ಮೇಲಾಧಿಕಾರಿಗಳ ಆದೇಶವಿಲ್ಲದೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸ್ಥಳದಲ್ಲಿಲ್ಲದ ರಜಾ ದಿನದಲ್ಲಿ ರಾತ್ರಿಯ ವೇಳೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಬಾಗಿಲು ತೆರೆದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದಿರುವ ಕಾಮಗಾರಿಗಳ ಬಿಲ್ಗಳನ್ನು ಮಾಡಲಾಗ್ತಿದೆ ಅಂತ ಆರೋಪಿಸಿದ ಕೊತ್ತನೂರು ಗ್ರಾಮದ ಯುವ ಮುಖಂಡ ಸಮಾಜ ಸೇವಕ ಪಂಚಾಕ್ಷರಿ ರೆಡ್ಡಿ ಹಾಗೂ ಅವರ ಸಂಗಡಿಗರಿಂದ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಪಂಚಾಕ್ಷರಿ ರೆಡ್ಡಿಯವರು, ಭಾನುವಾರ ಗ್ರಾಮ ಪಂಚಾಯಿತಿ ಕಾರ್ಯಾಲಯಕ್ಕೆ ರಜೆ ಇದ್ದು, ಅದರಲ್ಲೂ ರಾತ್ರಿ ಸಮಯದಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ಕಾರ್ಯದರ್ಶಿಗಳು ಸ್ಥಳದಲ್ಲಿ ಹಾಜರಿಲ್ಲದೆ ನರೇಗಾ ಬಿಎಫ್ಟಿ ಹಾಗೂ ಕಂಪ್ಯೂಟರ್ ಆಪರೇಟರ್ ಮತ್ತು ಗುತ್ತಿಗೆದಾರರೊಬ್ಬರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದಿರುವ ಕಾಮಗಾರಿಗಳ ಬಿಲ್ಗಳನ್ನು ಅಕ್ರಮವಾಗಿ ಮಾಡಿಕೊಳ್ತಿದ್ದಾರೆ. ಇದನ್ನು ಪ್ರಶ್ನೆ ಮಾಡಿದ ನನ್ನ ಸಹೋದರಿ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ಮಾಡಲು ಮುಂದಾಗಿದ್ದಾರೆ ಅಂತ ಆರೋಪಿಸಿದರು. ಇವರನ್ನ ಕರ್ತವ್ಯದಿಂದ ಅಮಾನತುಗೊಳಿಸಬೇಕು ಅಂತ ಗ್ರಾಮ ಪಂಚಾಯಿತಿ ಕಾರ್ಯಾಲಯದ ಮುಂದೆ ಪ್ರತಿಭಟನೆ ಮಾಡಲಾಗ್ತಿದೆ ಅಂತ ತಿಳಿಸಿದರು. ಬಿಲ್ಗಳನ್ನು ಮಾಡಿಸಿಕೊಳ್ತಿದ್ದ ಗುತ್ತಿಗೆದಾರರು ಒಬ್ಬ ಜೆಡಿಎಸ್ ಮುಖಂಡರಾಗಿದ್ದು, ಮಾನ್ಯ ಶಾಸಕರು ಇದರ ಕಡೆ ವಿಶೇಷ ಗಮನ ಹರಿಸಿ ಮುಂದಿನ ದಿನಗಳಲ್ಲಿ ಯಾವ ಪಂಚಾಯಿತಿಯಲ್ಲಿಯೂ ಈ ರೀತಿ ಆಗದಂತೆ, ತಮ್ಮ ಗೌರವಕ್ಕೆ ಧಕ್ಕೆ ಬಾರದಂತೆ ಕ್ರಮ ಕೈಗೊಳ್ಳಬೇಕು ಅಂತ ಮಾಧ್ಯಮಗಳ ಮೂಲಕ ಮನವಿ ಮಾಡಿಕೊಂಡರು. ಧರಣಿಯಲ್ಲಿ ಕೊತ್ತನೂರು ಗ್ರಾಮ ಪಂಚಾಯಿತಿ ಸದಸ್ಯ ತೇಜ ಸ್ವರೂಪರೆಡ್ಡಿ, ಮುನಿರತ್ನಮ್ಮ, ಆಂಜಿನಪ್ಪ, ಕೆಂಪಮ್ಮ, ಸುಕನ್ಯಾ, ಸುನೀತಾ, ಯೋಗನಂದಿನಿ, ಸಲ್ಮಾನ್, ವೆಂಕಟೇಶಪ್ಪ, ಸುಧಾಕರ್, ಶ್ರೀಹರಿ, ಅಭಿಲಾಷ್, ಆನಂದ್, ಚನ್ನಕೃಷ್ಣಪ್ಪ, ಮುನಿಶಾಮಪ್ಪ, ನರಸಿಂಹರೆಡ್ಡಿ, ವೆಂಕಟೇಶ್ ಸೇರಿದಂತೆ ಇನ್ನೂ ಹಲವರು ಹಾಜರಿದ್ದರು. ಲೋಕೇಶ್, NKS TV4, Sidlaghatta.
ನಿರ್ಮಾಣದಲ್ಲಿ ಯಾವುದೇ ಚರ್ಯಗಳು ತಗೊಂಡಿರಲಿಲ್ಲ. ಭಾಳ ನಮ್ಮ EO ಅವರಂತೂ ಭಾಳ ಉಡಾಫೆ ಮನೋಭಾವದಿಂದ ವರ್ತಿಸ್ತಾ ಇದ್ದಾರೆ. ಅವರಿಗೆ ಒಬ್ಬ ಸರ್ಕಾರೇತರ ಒಂದು ಉದ್ಯೋಗ ಪಬ್ಲಿಕ್ ಸರ್ವಿಸಲ್ಲಿ ಇದ್ದೀನಿ ಅನ್ನೋ ಒಂದು ಇದೇ ಇಲ್ಲ ಅನಿಸುತ್ತೆ. ಯಾಕಂದರೆ ಕಾರ್ಯನಿರ್ವಹಣಾಧಿಕಾರಿಗಳು ಇಂಥ ಬಗ್ಗೆ ಎಲ್ಲ ಗಮನ ತಗೊಬೇಕು. ಅವರು ಇವತ್ತು ಅವರ ಬೇಜವಾಬ್ದಾರಿತನದಿಂದ ಇವತ್ತು ಇಂಥ ಕಾರ್ಯಾಲಯಗಳಲ್ಲಿ ಇವೆಲ್ಲ ನಡೀತಾ ಇದ್ದಾವೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ಸ್ಟ್ರಿಕ್ಟ್ ಆಗಿದ್ದರೆ ಇವೆಲ್ಲ ನಡೆಯಲ್ಲ. ಆದ್ದರಿಂದ ಇವತ್ತು ಏನು ನನಗೆ ನನ್ನ ಕುಟುಂಬಕ್ಕೆ ಒಂದು ಪ್ರಶ್ನೆ ಎತ್ತಿದ್ದಕ್ಕಾಗಿದ್ದ ಒಂದು ಅಸಂಬದ್ಧವಾದ ಒಂದು ಅಸಮಾಧಾನವನ್ನು, ಅವಮಾನವನ್ನು ಬೇರೆ ಸಾರ್ವಜನಿಕರಿಗೆ ಯಾರಿಗೂ ಆಗಬಾರ್ದು. ಮುಂದಿನ ದಿನಗಳಲ್ಲಿ ಇದು ಸರಿಪಡಿಸಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು, ಭಾಳ ಸ್ಟ್ರಿಕ್ಟಾಗಿ ಗಮನ ಹರಿಸ್ಬೇಕು, ಪಾರದರ್ಶಕವಾಗಿರ್ಬೇಕು ಇವೆಲ್ಲ. ಆಮೇಲೆ ನಮ್ಮ ಶಾಸಕರು ಅಷ್ಟೇ ಇಂಥವಕ್ಕೆ ಸ್ವಲ್ಪ ಕಡಿವಾಣ ಹಾಕಬೇಕು. ಸ್ವಲ್ಪ ಕಾರ್ಯಕರ್ತರಲ್ಲಿ ಅವರು ಇದು ಏನಿದೆ ಈ ಜೋಶು, ಈ ದಬ್ಬಾಳಿಕೆ ಪರಂಪರೆನ ಕಡಿವಾಣ ಹಾಕ್ಬೇಕು ಅಂತೇಳಿ ಅವರಲ್ಲಿ ನಾನು ಕೋರ್ಕೊಂತೀನಿ. ಅವರು ಈಗ ಮಳಿತಾ ಇರೋ ಪೈರದು ಅದನ್ನು ಚೂಟಾಕ್ತಾರೆ ಕೆಲವರು. ಈಗ ರವಿಕುಮಾರ್ ಅನ್ನೋದು ಒಂದು ಪೈರು ಈಗ ಹುಟ್ಟಿದೆ ಪಾಪ, ಅದು ಬೆಳೀಲಿ, ನಾವು ಕಣ್ಮುಂದೆ ನೋಡ್ಬೇಕು. ಯಾಕಂದ್ರೆ ನಂತರ ಆತ ಏನದು ಸಮಾಜ ಸೇವೆ ಮಾಡಿ ಹಾಳಾಗಿ ಸುಣ್ಣ ಆಗಿ ಇವತ್ತೇನೋ ಒಂದು ಅಧಿಕಾರ ಬಂದಿದೆ ಆತನಿಗೆ. ಆತನ ಇಲ್ಲೇ ಚಿವುಟೋದು ಬೇಡ, ಮುಂದೆ ಒಂದು ಮಂತ್ರಿಯಾಗಿ ನೋಡೋಣ. ದಯವಿಟ್ಟು ನಾನು ಏನು ಆಗಲೇ ಕ್ಲಿಪ್ಪಿಂಗ್ ಕೊಟ್ಟಿದ್ದೀನಿ, you send that directly.
ಅವರಿಗೆ ತಾಟ್ಲಿ, ಅದು ಒಂದಟ್ಟಾಗಲಿ, ಆಯಿತಾ? ಈಗ ಇವತ್ತು ನಾನು JDS ಅಲ್ಲಿ ಕುಮಾರಸ್ವಾಮಿ ಅಭಿಮಾನಿಗಳ ವೇದಿಕೆ ಅಧ್ಯಕ್ಷನೇ. Party is secondary, public life is first. ಎಲ್ಲ ಅಣ್ತಮ್ಮಂದ್ರು ನಾವು ದಬ್ಬಾಳಿಕೆ ನಡೆಸ್ಬಿಟ್ರೆ, ಈಗ ನನಗೂ ಯಾರೋ ಇದ್ದಾರೆ, ನಾನು ದಬ್ಬಾಳಿಕೆ ನಡೆಸೋಕ್ಕಾಗತ್ತ? ಅನ್ಸಿವಿಲೈಸ್ಡ್ ಥಿಂಗ್ಸ್ ಆಗ್ಬಿಡುತ್ತೆ. ಸೊ ಅದನ್ನು ನೀವು ದಯವಿಟ್ಟು ಪ್ರಚಾರ ಮಾಡಿ ನಾಳೆ ಕ್ಲೀನಾಗಿ.
ಇಷ್ಟೊತ್ತು ಜವಾಬ್ದಾರಿ ಇಲ್ಲಪ್ಪ, ಇವಾಗ ಜವಾಬ್ದಾರಿ ಬಂದ್ಬಿಡ್ತಾ ನಿಂಗ?
ಇವಾಗ ಜವಾಬ್ದಾರಿ ಬಂತ ನಿಂಗ?
ಅದು ಅವರು ಫೋನ್ ಮಾಡಿದ್ದಕ್ಕೆ ನಿಂಗೆ
ಏನಪ್ಪ,
ಫೋನ್ ಮಾಡಿ ಹೇಳ್ತಾರೆ ಅಣ್ಣ.
ಜವಾಬ್ದಾರಿ ಬಂತ?
ಈಗ ನಾವು ಯಾರೋ ಒಬ್ರು ಹೇಳ್ ಕಳಿಸ್ತೀವಿ, ಕೀ ಕೊಟ್ಟು ಕಳಿಸ್ಬಿಡ್ತೀರಾ ತಗೋ.
ಅಣ್ಣ ಕೊಡ್ತಾ ಅಣ್ಣ, ನಾನು ಕೀ ಕೊಡ್ತಾ ಇಲ್ಲ ಅಣ್ಣ. ನಿನ್ನೆ VC ಅಲ್ಲಿ ಚರ್ಚೆ ಆಗಿದ್ದಕ್ಕೆ ನಾನು ಕೊಟ್ಟೆ ಅಷ್ಟೇ ಅಣ್ಣ. ಇಲ್ಲ, ನಾನು ಕೊಡ್ತಾ ಇಲ್ಲ.
ಯಾರು PDO ಅವ್ರು ಇದ್ದಾರಾ?
ಭಾನುವಾರ ರಜೆ ಅಲ್ಲ ಇವತ್ತು. ರಜೆ ದಿವಸ ಹೆಂಗೆ ಹಾಕೊಂಡು ಕೀ ಕೊಟ್ಟೆ ನೀನು?
ಏನಪ್ಪ? ಏ ಇರಪ್ಪ, ನರಸಿಂಹರೆಡ್ಡಿ ಇರಯ್ಯ ನೀನು.
ಏ, ನೀನ್ ಸುಮ್ಮನೆ ಮಾತಾಡ್ಬೇಡ, ಇರು.
ಮೇಡಮ್
ಸೆಕ್ರೆಟರಿ ಅವರು ಇದ್ದಾರಾ? ಇನ್ಚಾರ್ಜ್ ಯಾರು ಇದಕ್ಕೆ? ಹೋಗ್ಲಿ, ನೀನೇನಿಲ್ಲ ಬಿಲ್ ಕಲೆಕ್ಟ್ರು ಏನಾನ ಇನ್ಚಾರ್ಜ್ ಇದೆಯಾ?
ಫೈಲ್ಸ್ ನೋಡ್ಬೇಕಂದಿದ್ದಕ್ಕೆ ನಾನು ಕಳ್ಸಿದೆ ಅಷ್ಟೇ ಅಣ್ಣ.
ಅಲ್ಲ ಅಲ್ಲ, ಇನ್ಚಾರ್ಜ್ ಕೊಟ್ಟಿರ್ಬೇಕು ನಿಂಗೆ.
ಅಲ್ಲಪ್ಪ, ಈಗ ಒಂದು ಕೆಲವು ಖಾತೆಗಳು ಅದ್ಲು ಬದಲು ಆಗ್ಯಾವಲ್ಲ, ಆಗವಿಲ್ಲ?
ನಾನು ಮಾಡೋರು ಅಣ್ಣದು ಇಲ್ಲ ಅಂತಲ್ಲ, ಅದನ್ನ ನಾವು ಇವಾಗ ಮಾಡಿದ್ವಿ ಅಂತಲ್ಲ, ಯಾವಾಗ ಮಾಡಿದ್ ನನಗೆ ಗೊತ್ತಿಲ್ಲ ಅಣ್ಣ.
ಅಲ್ಲಲ್ಲ ಅಲ್ಲಪ್ಪ, ಇವತ್ತು ಅಕಸ್ಮಾತ್ ನಡೆದದೆ ಅಂದ್ರೆ ಏನ್ ಹೇಳ್ತೀನಿ ನೀನು?
ತಪ್ಪಿಸ್ಕೊಳಕ್ ಏನ್ ಬೇಕು?
ಈಗ ನಾನು ನಡೆದದೆ ಅಂತೀನಿ, ನೀನೇನ್ ಮಾಡ್ತೀವಿ ಇವಾಗ ಅದಕ್ಕೆ?
ನಡೆದಿಲ್ಲ, ನಂಗೆ ಗೊತ್ತಿಲ್ಲ ಅಂತ.
ಯಾರು ಇದನ್ನ ಜವಾಬ್ದಾರಿ ತಗೊಳೋದು ಯಾರು?
ಹಿಂದೆ ನಡೀತಿರೋದು ಇವತ್ತು ನಡೆದಿರೋದು ಅಂತ.
ಇರಪ್ಪ, ನೀವು ಮಾತಾಡಿಲ್ಲ, ನಾನು ಮಾತಾಡ್ತೀನಿ.
ಇರ ಸರ್.